ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ಸ್ವತಂತ್ರಸ್ತಂತ್ರಜ್ಞೋ ಅಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವ ಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾಪಿ ವರತುಸ್ತು ನಿರಂತರಂ. ವಾಣಿತೆ ಕರವಣ್ಯಂ ವಚರಣೋತಿ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಗ. ಸಮಾಶ್ರಯೇತ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಜಲದೇಷ್ಟನಿಭಾಕಾರಂ ಜಗದೀಶಪದಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೇ. ಸಾಧಕ ಜೀವಿಯ ಕರ್ತವ್ಯಗಳೇನು, ಜೀವನದಲ್ಲಿ ಸಾಧನೆಯನ್ನ ಮಾಡಬೇಕಾದ್ರೆ ಅವನು ಹೇಗಿರಬೇಕು ಅಂತ ಹೇಳಿ jagannatha dasaru ತಿಳಿಸ್ತಾ ಇದ್ದಾರೆ. ಇವತ್ತು ಮೂರನೇ ಪದ್ಯ. ಮೂರನೇ ಪದ್ಯದಲ್ಲಿ ಹೇಳ್ತಾರೆ, ಮನೋವಾಕಾಯದೊಳನುಭವಿಸುವ ದಿನದ ದಿನದ ವಿಷಯ ಸಾಧನಗಳನ್ನು ಅನಿಲಾಂತರ್ಗತವನರುಹದೊಳ ವಚನಗರ್ಪಿಸಿ ದಾಸನು ನಾನೆಂಬುದೇ phalvidu baldudake. ಈ ಪದ್ಯದಲ್ಲಿ ಬಹಳ ಸುಂದರವಾಗಿ ತಿಳಿಸ್ತಾರೆ. ಮನೋವಾಕಾಯ, ನಮಗೆ ಮುಖ್ಯವಾಗಿ ಮೂರು ಇಂದ್ರಿಯಗಳನ್ನ ನಾವು ಕಾಣ್ತೀವಿ. ಮನಸ್ಸು, ವಾಕ್ ಅಂದ್ರೆ ಮಾತು, ಮತ್ತು ಶರೀರ. ಅಂದ್ರೆ ಮಾತು, ಮನಸ್ಸು, ಶರೀರ, ಈ ಮೂರೂ ಇಂದ್ರಿಯಗಳಲ್ಲಿ ಮುಖ್ಯವಾಗಿ ವಾಯುದೇವರಿದ್ದು ಎಲ್ಲ ಕಾರ್ಯಗಳನ್ನ ಮಾಡಿಸ್ತಾರೆ. ಅದನ್ನ jagannatha dasaru ನಮಗೆ ತಿಳಿಸ್ತಾ ಇದ್ದಾರೆ. ಈ ಪದ್ಯದಲ್ಲಿ ಎರಡು ಅಂಶಗಳಿದ್ದಾವೆ. ಒಂದು ಭಗವಂತ ಸ್ವಾಮಿ, ಎರಡನೇದಾಗಿ ನಾವೆಲ್ಲರೂ ಅವನ ದಾಸರು ಅನ್ನುವಂತಹ ಜ್ಞಾನ ಬರಬೇಕು. ಅದು ನಿಜವಾದ phalvidu baldudake. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ phalvidu baldudake. ಬದುಕಿದ್ದಕ್ಕೆ ಸಾರ್ಥಕ ಯಾವಾಗ ಅಂತ ಕೇಳಿದ್ರೆ, ಭಗವಂತ ಸ್ವಾಮಿ ಅಂದ್ರೆ ಈಶ, ನಾನು ಅವನ ದಾಸ ಅನ್ನೋದು ಮುಖ್ಯವಾದ ಸಾಧನೆ ಅಂತ ಹೇಳಿ ನಾವು ಹಿಂದಿನ ಪದ್ಯದಲ್ಲಿ ತಿಳಿದಿದ್ದೀವಿ. ಇವತ್ತು ಈ ಪದ್ಯದಲ್ಲಿ ಹೇಳ್ತಾರೆ, ದಾಸ ದಾಸ ಅಂತ ಬರೇ ಹೇಳ್ಕೊಂಡ್ರೆ ಅಲ್ಲ, ದಾಸ ಅಂತ ಆಗಬೇಕು ಅಂದ್ರೆ ನಾವೇನ್ ಮಾಡಬೇಕು? ಯಾರು ನಿಜವಾದ ದಾಸರು? ಬೋರ್ಡ್ ಹಾಕೊಂಡಿರ್ತಾರೆ ಅಂತ ಕಾಣುತ್ತಾ ದಾಸರು ಅಂತ ಹೇಳಲಿಕ್ಕೆ ಸಾಧ್ಯ? ಅಥವಾ ವೇಷಭೂಷಣಗಳಿಂದ ನಾವು ದಾಸರು ಅಂತ ಹೇಳ್ಬೋದಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಜಗನ್ನಾಥ ದಾಸ್ ಹೇಳಿದ್ರು, ದಾಸ ಅಂತ ಕರಿಬೇಕು ಅಂದ್ರೆ ಈ ಕೆಲಸ ಮಾಡಬೇಕು, ಅವನೇ ನಿಜವಾದ ದಾಸ. ಏನೇನ್ ಕೆಲಸ ಮಾಡಬೇಕು ಅಂತ ಕೇಳಿದ್ರೆ, ನಮ್ಮ ಮಾತು, ಮನಸ್ಸು, ಶರೀರ. ಸ್ವಲ್ಪ ವಿವರಣೆ ಕೊಟ್ರೆ 5 ಜ್ಞಾನೇಂದ್ರಿಯ, 5 ಕರ್ಮೇಂದ್ರಿಯ, 1 ಮನಸ್ಸು. ಈ ಎಲ್ಲ ಇಂದ್ರಿಯಗಳಿಂದ ನಡೆಸುವಂತಹ ಯಾವುದೇ ವ್ಯಾಪಾರ ಆಗಿರ್ಬೋದು, ವಿಷಯ ಸಾಧನಗಳಾಗಿರ್ಬೋದು, ದಿನ ದಿನದಿ ವಿಷಯ ಸಾಧನಗಳನ್ನು ಅಂದ್ರು jagannatha dasaru. ಈ ಶರೀರದಿಂದ ನಡೆಯುವಂತಹ ಯಾವುದೇ ಕೆಲಸ ಆಗಿರ್ಬೋದು, ಅವೆಲ್ಲವೂ ಏನಾಗಬೇಕು? ವನರುಹ ದಳ ಲೋಚನ, ಪುಂಡರೀಕಾಕ್ಷ ಅಂತ ಕರೀತಾರೆ ಭಗವಂತನನ್ನ. ಕಮಲದಂತೆ ಕಣ್ಣುಳ್ಳಂತಹ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಅದು ಹೇಗೆ? ನಾವೇ ಸಮರ್ಪಣೆ ಮಾಡಿದ್ರೆ ತಗೊಂತಾನ ಭಗವಂತ? ಇಲ್ಲ, ತಗೊಳ್ಳೋದಿಲ್ಲ. ಮತ್ತೇನ್ ಮಾಡಬೇಕು? ಅನಿಲಾಂತರ್ಗತ ವಾಯುದೇವರ ಮುಖಾಂತರವಾಗಿ ಸಮರ್ಪಣೆ ಮಾಡಬೇಕು. ದಾಸ ಅಂತ ನೀವು ಅನಸ್ಕೊಳ್ಬೇಕು ಅಂದ್ರೆ ಭಗವಂತ ಸ್ವಾಮಿ, ನಾವು ಅವನ ದಾಸರು, ಭಗವಂತ ಬಿಂಬ, ನಾವು ಪ್ರತಿಬಿಂಬ ಅಂತ ಅನಸ್ಕೊಳ್ಬೇಕು ಅಂದ್ರೆ ಈ ಎಲ್ಲಾ ಲಕ್ಷಣಗಳು ಅವನಲ್ಲಿ ಇರಬೇಕು ಅಂತಾರೆ ಜಗನ್ನಾಥ ದಾಸರು. ಅಂದ್ರೆ ದಾಸದ ಲಕ್ಷಣ ಏನು ಅಂತ ಈ ಪದ್ಯದಲ್ಲಿ ತೋರಿಸ್ತಾ ಇದ್ದಾರೆ. ನಾವು ನಿತ್ಯದಲ್ಲಿ ಮಾಡುವಂತಹ ಯಾವುದೇ ಕಾರ್ಯ ಆಗಿರಬಹುದು, ಅವೆಲ್ಲವೂ ಭಗವಂತನ ಅಧೀನವಾಗಿರುವಂಥದ್ದು. ಸ್ವತಂತ್ರವಾಗಿ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ಭಗವಂತನ ಅನುಗ್ರಹದಿಂದ ವಾಯುದೇವರು ನಮ್ಮ ಶರೀರದಲ್ಲಿದ್ದು ಎಲ್ಲ ಕಾರ್ಯಗಳನ್ನ ಮಾಡಿಸ್ತಾರೆ. ವಿಜಯದಾಸರು ತಮ್ಮ ಒಂದು ಪದ್ಯದಲ್ಲಿ ಹೇಳ್ತಾರೆ, ವಾಯುದೇವರು ಮಾಡುವಂತಹ ಕಾರ್ಯಗಳು ಏನೇನು ಮಾಡ್ತಾರೆ ನಮ್ಮ ಶರೀರದಲ್ಲಿ. ಅನಿಲಾಂತರ್ಗತ ಅಂದ್ರು jagannatha dasaru. ಯಾಕೆ ಅನಿಲ ಅನ್ಲಿಕ್ಕೆ ಇಲ್ಲಿ ಇದೆ ಉತ್ತರ. ವಾಯುದೇವರು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಅಂತ ಎಲ್ಲ ಕರ್ಮ ಮಾಡಬೇಕಾದ್ರೆ ನಾವು ಹೇಳಬೇಕು. ಯಾಕೆ ಅನ್ನೋದಕ್ಕೆ ಇಲ್ಲಿ ತಿಳಿಸ್ತಾರೆ. ನಾವು ಬದುಕಿರೋದ್ರಿಂದ ಮೊದಲನೇ ಉತ್ತರ ಉಸಿರಾಟದಿಂದ. ನಾವು ಉಸಿರಾಡೋ ತನಕ ಮಾತ್ರ ಬದುಕಿರ್ತೀವಿ. ಯಾವತ್ತು ಉಸಿರು ನಿಲ್ತದೋ ಅವತ್ತು ನಾವು ನಮ್ಮ ಪ್ರಾಣವನ್ನ ಬಿಡ್ತೀವಿ. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಅದನ್ನ ಮಾಡಿಸೋರೇ ವಾಯುದೇವರು. 21,000 5100 ಅಪ್ರತಿಮ ಹಂಸ ಮಂತರ.
ವಾಯುದೇವರು ನಮ್ಮ ಶರೀರದಲ್ಲಿ ಇದ್ದು 21,600 ಹಂಸ ಮಂತ್ರಗಳನ್ನ ಜಪ ಮಾಡಿ ನಮ್ಮನ್ನೆಲ್ಲ ಜೀವಿಗಳನ್ನಾಗಿಸಿದ್ದಾರೆ. ಅಷ್ಟು ದೊಡ್ಡದಾಗಿರುವಂತಹ ಉಪಕಾರ ವಾಯುದೇವರು. ಕ್ಷಣ ಕ್ಷಣಕ್ಕೆ ನಮ್ಮನ್ನ ರಕ್ಷಣೆ ಮಾಡ್ತಾರೆ. ಬರೇ ಉಸಿರಾಟ ಅಷ್ಟೇ ಮಾಡ್ತಾರಾ ಅಂತ ಕೇಳಿದ್ರೆ ಮುಂದೆ ಹೇಳ್ತಾರೆ, 17 ಎರಡಾಯುತ ನಾಡಿಯೋಳು ಸುತ್ತಿ ಸುತ್ತುವ ಮಾರುತ. 72,000 ನಾಡಿಗಳಿಂದ ಕೂಡಿರುವಂಥದ್ದು ಈ ಶರೀರ. ಈ ಶರೀರದಲ್ಲಿ ಗಾಳಿಯ ರೂಪದಿಂದ ಸಂಚಾರ ಮಾಡಿ ನಮ್ಮೆಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ ಅನ್ನುವಂತಹ ರೂಪಗಳಿಂದ ಇದ್ದು ನಮ್ಮನ್ನ ಯಾವಾಗಲೂ ರಕ್ಷಣೆ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ವಾಯುದೇವರ ಒಂದು ವೈಶಿಷ್ಟ್ಯತೆ ಏನು ಅಂದ್ರೆ, ನೀರು ಮತ್ತು ಕರ್ಮ ಎರಡನ್ನೂ ಒಂದೇ ರೀತಿಯಾಗಿ ಹೇಳ್ತಾರೆ ಶಾಸ್ತ್ರದಲ್ಲಿ. ಅದಕ್ಕೆ ಒಂದು ಮಾತು ನಾವು ಯಾವಾಗಲೂ ಕೇಳ್ತಿರ್ತೀವಿ, ಈಶಾವಾಸ್ಯ ಉಪನಿಷತ್ತಿಂದ ಎಲ್ಲ ಕಡೆ ಹೇಳ್ತಿರ್ತಾರೆ, ತಸ್ಮಿನ್ನಪೋ ಮಾತರಿಶ್ವಾ ದದಾತಿ. ಯಾವುದೇ ಕರ್ಮ ಮಾಡಬೇಕಾದ್ರೂ ನೀರನ್ನ ಬಿಡ್ತಾರೆ, ಕೃಷ್ಣಾರ್ಪಣ ಅಂತ ನೀರು ಬಿಡ್ತಾರೆ. ಕಾರಣ ಏನು? ಜೀವ ಅಂತ ಹೆಸರು ನೀರಿಗೆ. ಆ ನೀರಿರೋದಕ್ಕೆ ನಾವೆಲ್ಲ ಬದುಕಿದ್ದೀವಿ. ನೀರನ್ನ ಅದಕ್ಕೆ ರಕ್ಷಣೆ ಮಾಡಬೇಕು, ನೀರು ವ್ಯರ್ಥವಾಗಿ ಕಳಿಬಾರದು. ಯಾಕೆ ನಮ್ಮನ್ನ ರಕ್ಷಣೆ ಮಾಡೋದು? ಜೀವಿಗಳನ್ನ ಊಟ ಬಿಟ್ಟು ಬೇಕಾದಷ್ಟು ದಿವಸ ಇರ್ಬೋದು ನೀವು ಬೇಕಾದ್ರೆ, ಆದ್ರೆ ನೀರಿಲ್ದೆ ಇರ್ಲಿಕ್ಕಾಗೋದಿಲ್ಲ, ಉಸಿರಾಟ ಇಲ್ದೆ ಇರ್ಲಿಕ್ಕಾಗೋದಿಲ್ಲ. ಕರ್ಣಾಭಿಮಾನಿ, ನಮ್ಮ ಶ್ರೀಪಾದರಾಜರು ಹೇಳ್ತಾರೆ, ಕರ್ಣಾಭಿಮಾನಿ ದಿವಿಜರು ದೇಹವನ್ನು ಬಿಡಲು ಕುರುಡ ಕಿವುಡ ಮೂಕನೆಂದೆನಿಸುವ ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನ್ನು ಅರಿತು ಪೆಣನೆಂದು ಬೇಳುವರೋ ಬುಧಜನ. ಅದಕ್ಕೆ jagannatha dasaru ಅನಿಲಾಂತರ್ಗತ ಅಂದ್ರು. ಇಷ್ಟೇ ಅಲ್ಲ, ಪಂಚ ಪ್ರಾಣ ರೂಪನೇ. ನಾನೀಗ ಹೇಳಿದ್ನಲ್ಲ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ, ಭಗವಂತನ 5 ರೂಪಗಳು. ವಾಯುದೇವರು 5 ರೂಪಗಳು, ಪ್ರಾಣ, ಅಪಾನ, ವ್ಯಾನ, ಉದಾನ, ಸಮಾನ. ಅದನ್ನು ಹೇಳ್ತಾರೆ ವಿಜಯದಾಸರು, ಪಂಚ ಪ್ರಾಣ ರೂಪನೇ ಸತ್ವಕಾಯ ದ್ವಿಪಂಚೇಂದ್ರಿಯಗಳಪ್ಪನೇ. 10 ಇಂದ್ರಿಯಗಳು. ಮುಂಚಿನ ಪರಮೇಷ್ಠಿ ಸಂಚಿತಾಗೆ ಆಗಾಮಿ ಬಿಡಿಸಿ ಕೊಂಚ ಮಾಡೋ ಪ್ರಾರಬ್ಧ. ಅಂದ್ರೆ ಮುಂಚಿನ ಪರಮೇಷ್ಠಿ, ಮುಂದೆ ಬ್ರಹ್ಮದೇವರಾಗುವಂಥವ್ರಿವರು, ಭಾವಿ ಬ್ರಹ್ಮರು ವಾಯುದೇವರು, ಅದನ್ನೆಲ್ಲ ಹೇಳ್ತಾರೆ. ಇಂತಹ ವಾಯುದೇವರ ಅಂತರ್ಗತನಾಗಿರುವಂತಹ ಭಗವಂತನಿಗೆ ಸಮರ್ಪಣೆಯನ್ನು ಮಾಡಬೇಕಂತೆ. ಅದನ್ನ jagannatha dasaru ಹೇಳಿದ್ರು, ಅನಿಲಾಂತರ್ಗತ ವನರುಹದಳಲೋಚನ ಗರ್ಪಿಸಿ ಸಾಸನು ನಾನೆಂಬುದೇ. ಭಗವಂತನಿಗೆ ದಾಸ ಅಂತ ಅನ್ನಿಸ್ಕೊಳ್ಳುವಂತಹ ದೊಡ್ಡದಾಗಿರುವಂತಹ ಒಂದು ಗುಣ ಅದು ವಾಯುದೇವರಿಂದ ನಮಗೆ ಬರುವಂಥದ್ದು.
ದಾಸ್ಯತ್ವಕ್ಕೆ ಉದಾಹರಣೆ ಅದು ವಾಯುದೇವರು. ರಾವಣ ಕೇಳ್ತಾನೆ, ನೀ ಯಾರು? ಕಪೇ ಕುತೋಸಿ ಕಸ್ಯವಾ ಕಿಮರ್ಥಂ ಈದೃಶಂ ಕೃತಂ. ಅದಕ್ಕೆ ವಾಯುದೇವರು ಉತ್ತರ ಕೊಡ್ತಾರೆ, ನಾನು ದಾಸೋಹಂ ಕೋಸಲೇಂದ್ರಸ್ಯ, ನಾನು ಕೌಸಲ್ಯಾದೇವಿಯ ಪುತ್ರನಾಗಿ ಅವತಾರ ಮಾಡಿರುವಂತಹ ಶ್ರೀರಾಮಚಂದ್ರನ ದಾಸ ನಾನು ಅಂತಾರೆ. ಎಷ್ಟು ವಿನಯದ ಭಾವ ವಾಯುದೇವರಲ್ಲಿ ನಾವು ಕಾಣ್ತೀವಿ. ಅದಕ್ಕೋಸ್ಕರವಾಗಿ ನಾವು ಯಾವುದೇ ಕರ್ಮವನ್ನ ಮಾಡ್ಲಿ, ಊಟ ಆಗಿರ್ಬೋದು, ನಿದ್ದೆ ಆಗಿರ್ಬೋದು, ದೇವ್ರ ಪೂಜಾ ಆಗಿರ್ಬೋದು, ನಾವು ಓಡಾಡೋದಾಗಿರ್ಬೋದು, ನಡೆಯೋದಾಗಿರ್ಬೋದು, ಎಲ್ಲವೂ ಆ ವಾಯುದೇವರ ಅಂತರ್ಗತನಾಗಿರುವಂತಹ ಭಗವಂತನಿಗೆ ಸಮರ್ಪಣೆ ಮಾಡೋದು ಯಾವಾಗ? ನಿತ್ಯದಲ್ಲಿ ಮಾಡಬೇಕು ಅಂತ ಹೇಳ್ತಾರೆ. ಒಂದ್ ದಿವಸ ಅಲ್ಲ, ಯಾವತ್ತೋ ಒಂದು ಗಂಟೆ ಅಲ್ಲ. ನಾವ್ ಅನ್ಕೊಂಡ್ಬಿಟ್ಟಿದ್ದೀವಿ ಪೂಜಾ ಮಾಡೋದು ಅಂದ್ರೆ ಏನು, ಯಾವತ್ತೋ ಒಂದ್ ಗಂಟೆಗೆ ಬೆಳಗ್ಗೆ ಎದ್ದು ಆ ಪೂಜಾ ಮಾಡಿಬಿಟ್ರೆ ನಮಗೂ ದೇವರಿಗೂ ಸಂಬಂಧ ಬಗೆಹರಿತು. ದೇವ್ರ ಪೂಜಾ ಮಾಡೋದು ಅಂದ್ರೆ ಒಂದ್ ದೊಡ್ಡ ಕೆಲಸ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ನಿತ್ಯದಲ್ಲಿ ಮಾಡಬೇಕು, ಕ್ಷಣ ಕ್ಷಣಕ್ಕೆ ಮಾಡಬೇಕು. jagannatha dasaru ಒಂದ್ ಕಡೆ ಹೇಳ್ತಾರೆ, ಪರಿಸರ ನೀನೇರೆ ಹರಿತಾ ನಿರುವನು ಇರದಿರೆ ತಾನಿರನು. ಇದೇ jagannatha dasaru ಹೇಳ್ತಾರೆ. ಪರಿಸರ ಅಂತ ಕರೆದಿದ್ದಾರೆ ವಾಯುದೇವರನ್ನ. ವಾಯುದೇವರಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇಕಾದಷ್ಟು ಕಥೆಗಳು ಉಪನಿಷತ್ತಿನಲ್ಲಿ ನಾವು ಕಾಣುವಂಥದ್ದು. ಎಲ್ಲಾ ಇಂದ್ರಿಯ ಅಭಿಮಾನಿ ದೇವತೆಗಳು ತಾವೇ ಹೆಚ್ಚು ಅಂತ ಹೇಳ್ತಿದ್ರಂತೆ. ಶರೀರವನ್ನ ಸೃಷ್ಟಿ ಮಾಡಿದ್ರು ಬ್ರಹ್ಮದೇವರು. ಕಥೆ ಬಹಳ ವಿಸ್ತಾರವಾಗಿರುವಂಥದ್ದು. ಈಶಾವಾಸ್ಯ ಉಪನಿಷತ್ತು, ಬೇರೆ ಬೇರೆ ಉಪನಿಷತ್ತುಗಳೆಲ್ಲ ನಾವು ಕಾಣ್ತೀವಿ. ಆಗ ವಾಯುದೇವರು ಹೊರಗಡೆ ಬಂದ ಕೂಡಲೇ ದೇಹ ಬಿದ್ದೋಗ್ಬಿಡುತ್ತೆ. ಮಂಗಲರಿಗೆ ಮಂಗಲ, ನಾನು ಮೊನ್ನೆ ಹೇಳಿದ್ನಲ್ಲ, ವಾಯುದೇವರಿರೋ ತನಕ ಮಾತ್ರ ಈ ಶರೀರಕ್ಕೆ ಬೆಲೆ, ಮಂಗಲ ಅಂತ ಅನಿಸ್ಕೊಳ್ತದೆ. ಅದಕ್ಕೋಸ್ಕರವಾಗಿ ನಾವು ಮಾಡುವಂತಹ ಎಲ್ಲ ಕರ್ಮಗಳು ಮಮ ಸ್ವಾಮಿ ಹರಿರ್ನಿತ್ಯಂ ಸರ್ವಸ್ಯ ಪತಿರೇವಚ ಅಂತ ಹೇಳಿ ನಿತ್ಯದಲ್ಲಿ ನಾವು ಅನುಸಂಧಾನ ಮಾಡಬೇಕು. ಅದನ್ನ ಈ ಪದ್ಯದಲ್ಲಿ ತೋರಿಸಿದ್ರು. ಅನಿಲಾಂತರ್ಗತ, ಎಲ್ಲ ಇಂದ್ರಿಯಗಳ ದೇವತೆಗಳಿದ್ದಾರೆ. ನಾ ನಿತ್ಯದಲ್ಲಿ ಶ್ಲೋಕ ಹೇಳಿರ್ತೀನಿ, ತಾವೆಲ್ಲ ಕೇಳಿರ್ತೀರಿ. ಸರ್ವೇಂದ್ರಿಯಾಭಿಮಾನಿಸ್ತ ಮುಖ್ಯ ಪ್ರಾಣಸ್ಥ ವಿಷ್ಣುನಾ ಪ್ರೇರಿತ, ಭಗವಂತನ ಆಜ್ಞೆಯಂತೆ ಎಲ್ಲ ದೇವತೆಗಳು ಅವರಲ್ಲಿ ತತ್ವಾಭಿಮಾನಿ ದೇವತೆಗಳ ಒಳಗೆ ವಾಯುದೇವರಿದ್ದು ಎಲ್ಲ ಕರ್ಮಗಳನ್ನ ಮಾಡಿಸ್ತಾರೆ. ನಾವು ಸ್ವತಂತ್ರವಾಗಿ ಮಾಡ್ಲಿಕ್ಕೆ ನಮ್ಗೆ ಯಾವ ಅಧಿಕಾರವೂ ಇಲ್ಲ, ಅವಕಾಶವೂ ಇಲ್ಲ, ಸ್ವತಂತ್ರತನ ನಮ್ಮಲ್ಲಿ ಇಲ್ಲ. ನಾವೆಲ್ಲರೂ ದಾಸರು, ಭಗವಂತ ಮಾತ್ರ ಸ್ವತಂತ್ರ ಅನ್ನೋದಿಷ್ಟನ್ನೂ ಹೇಳಬೇಕಾಗಿದೆ. ಅದಕ್ಕೆ jagannatha dasaru ಈ ಪದ್ಯವನ್ನ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ ಬಹಳ ಸುಂದರವಾಗಿ. ಮನೋವಾಕ್ಕಾಯ ದೊಳು, ಮಾತು ಮನಸ್ಸು ಶರೀರ ಈ ಮೂರರಲ್ಲೂ ಅನುಭವಿಸುವ ದಿನ ದಿನದಿ ವಿಷಯಗಳನ್ನು, ಯಾವುದೇ ವಿಷಯ ಆಗಿರಬಹುದು, ಅದು ಪ್ರಾರಂಭದಿಂದ ಅಂದ್ರೆ ಬೆಳಗ್ಗೆ ಪ್ರಾತಃ ಕಾಲದಿಂದ ಪ್ರಾರಂಭ ಮಾಡಿಕೊಂಡು ರಾತ್ರಿ ಮಲಗೋ ತನಕ ಅಷ್ಟೇ ಅಲ್ಲ, ಮಲಗಿದ ಮೇಲೂ ಏನೇನು ವ್ಯಾಪಾರಗಳು ನಡೀತಾ ಇದಾನೋ ಕಣ್ಣಿನಿಂದ ನೋಡ್ತೀವಿ, ಕಿವಿಯಿಂದ ಕೇಳ್ತೀವಿ, ಬಾಯಿಂದ ಊಟ ಮಾಡ್ತೀವಿ, ಮಾತಾಡ್ತೀವಿ, ಕೈಯಿಂದ ಕೆಲಸವನ್ನ ಮಾಡ್ತೀವಿ, ಎಲ್ಲ ಕಾಲಿಂದ ನಡಿತೀವಿ. ಎಲ್ಲ ಕೆಲಸಗಳು ವಾಯುದೇವರ ಅನುಗ್ರಹದಿಂದ ಆಗುವಂಥದ್ದು. ಭಗವಂತ ವಾಯುದೇವರಲ್ಲ ನಿಂತು ಅದನ್ನ ಕೆಲಸವನ್ನ ಮಾಡಿಸ್ತಾನೆ. ಅದಕ್ಕೋಸ್ಕರವಾಗಿ ಆ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಪ್ರಾತಃ ಪ್ರಭೃತಿ ಸಾಯಾನ್ನೇ ಸಾಯಾನ್ನೇ ಪ್ರಾತರಂ ತಥಾ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ಈ ಶ್ಲೋಕದ ಅರ್ಥವನ್ನ ಮಂತ್ರಾಲಯ ಪ್ರಭುಗಳು ಪ್ರಾತಃ ಸಂಕಲ್ಪ ಗದ್ಯ ಅಂತ ಬರ್ಕೊಟ್ಟಿದ್ದಾರೆ. ನಾನೀಗೇನ್ ಹೇಳಿದ್ನಲ್ಲ ಶ್ಲೋಕ, ಆ ಶ್ಲೋಕದ ಪೂರ್ಣ ವಿವರಣೆ. ಪ್ರಾತಃ ಪ್ರಭೃತಿ ಸಾಯಾನ್ನೇ ಸಾಯಾನ್ನೇ ಪ್ರಾತರಂ ತಥಾ ಯತ್ಕರೋಮಿ ಜಗನ್ನಾಥ ತದಸ್ತು ತವ ಪೂಜನಂ. ನಾನು ಮಾಡುವಂತಹ ಎಲ್ಲ ಕಾರ್ಯಗಳು ನಿನ್ನ ಪೂಜಾ ರೂಪದಲ್ಲಾಗ್ಲಿ. ಪೂಜಾ ಮಾಡಬೇಕು ಅಂದ್ರೆ ನಮ್ಮಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತತ್ವಾಭಿಮಾನಿ ದೇವತೆಗಳು, ಮುಖ್ಯ ಪ್ರಾಣ ದೇವರು ಒಳಗಡೆ ನಿಂತು ಭಗವಂತ ಎಲ್ಲ ಕಾರ್ಯವನ್ನು ಮಾಡ್ತಾ ಇದ್ದಾನೆ. ಅದನ್ನ ಅನುಸಂಧಾನ ಮಾಡಬೇಕು. ಸಾಧಕ ಜೀವಿಯ ಲಕ್ಷಣ ದಾಸ ಅಂತ ಅನ್ನಬೇಕು ಅಂದ್ರೆ ಈ ಎಲ್ಲ ಲಕ್ಷಣಗಳಿರ್ಬೇಕಂತ. ಎಲ್ಲರನ್ನೂ ದಾಸ ಅಂತ ಕರೆಯೋ ಹಾಗಿಲ್ಲ. ಡಂಬಕದಲ್ಲಿ ಹರಿಸ್ಮರಣೆ ಮಾಡಿ ಜನರ ಸಂಭ್ರಮದಿ ತಾನುಂಬ ಊಟ ಬಯಸಿ ಅಂಬುಜೋದ್ಭವ ಪಿತನ ಆಗಮಗಳರಿಯದೆ ತಂಬೂರಿ ಮೀಟಲವ ಹರಿದಾಸನೇ. ವ್ಯಾಸರಾಜರು ತಮ್ಮ ಪದ್ಯದಲ್ಲಿ ಹೇಳ್ತಾರೆ. ಊಟಕ್ಕೆ ಹೋಗಿರ್ತಾರೆ, ನಾರಾಯಣ ಗೋವಿಂದ ವಿಠಲ ವಾಸುದೇವ ಅಂತ ಸ್ಮರಣೆ ಮಾಡ್ತಾರೆ. ಬರೇ ಸ್ಮರಣೆ ಮಾಡಿದ ಕೂಡಲೇ ಅವ್ರು ದಾಸರು ಅಂತ ಅನ್ಕೋಬೇಡಿ. ಯಾಕೆ? ಊಟದ ಕಡೆ ಗಮನ ಅವ್ರದ್ದು, ಭಗವಂತನ ಸ್ಮರಣೆ ಅಲ್ಲ. ಅವಿದ್ಯಾಮಾನ ಪ್ರದರ್ಶನ ಅಂತಾರಲ್ಲ, ಅದಕ್ಕೆ ಡಂಬ ಅನ್ನೋದು ಶಬ್ದಕ್ಕೆ ಅರ್ಥ ಬರೆದಿದ್ದಾರೆ. ಇಲ್ದೇ ಇರೋದನ್ನ ತೋರಿಸ್ಕೊಳ್ಳೋದು ಅಂತ ಅಂತಾರಲ್ಲ, ಅದು ಅಲ್ಲಿರೋದೇ ಇಲ್ಲ, ತೋರಿಸ್ಕೊಳ್ಳೋದಷ್ಟೇ ಜನದ ಜೊತೆ. ಅದನ್ನ jagannatha dasaru ನಮಗೆ ಎತ್ತಿ ತೋರಿಸ್ತಾರೆ. ಡಂಬಕದಲ್ಲಿ ಹರಿ ಸ್ಮರಣೆ ಮಾಡಿ ಜನರ ಮುಂದೆ ಸಂಭ್ರಮದಿ ತಾನೂಪ ಊಟ ಬಯಸಿ. ಅವನಿಗೆ ಬೇಕಾಗಿರೋ ಪದಾರ್ಥಗಳನ್ನ ಕೇಳಿ ಹಾಕಿಸ್ಕೊಂಡು ಊಟ ಮಾಡ್ತಾನೆ. ಆದ್ರೆ ಲೋಕಕ್ಕೆ ಭಗವಂತನ ಸ್ಮರಣೆ ಮಾಡ್ತಾ ಇದ್ದಾನೆ ಅನ್ನೋ ಹಾಗಿರ್ತಾರೆ ಕೆಲವರು. ಸಾಧು ಮಾರ್ಗವನ್ನು ತೋರಿಸ್ತಾರೆ, ಸಾಧು ವೇಷದಲ್ಲಿರ್ತಾರೆ. ಅವರೆಲ್ಲ ದಾಸರಲ್ಲ.
ದಾಸ ಅಂತ ಆಗಬೇಕು ಅಂದ್ರೆ ಈ ಮೂರು ಕೆಲಸ ಮಾಡಬೇಕು. ಮನಸ್ಸು, ಮಾತು, ಶರೀರ ಈ ಎಲ್ಲದರಿಂದ, ಏಕಾದಶ ಇಂದ್ರಿಯಗಳಿಂದ ಮಾಡುವಂತಹ ಎಲ್ಲ ಕರ್ಮಗಳು ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ. ಸ್ವಾಮಿ ನಿನಗೆ ಇದು ಅರ್ಪಣೆ, ನಾನು ಅರ್ಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ನಿತ್ಯದಲ್ಲಿ ಯಾರು ಸಮರ್ಪಣೆಯನ್ನ ಮಾಡ್ತಾರೋ ಅವರೇ ನಿಜವಾದ ದಾಸರು. jagannatha dasaru ನಮಗೆ ಬಹಳ ಸುಂದರವಾಗಿ ಇಲ್ಲಿ ತಿಳಿಸ್ಕೊಡ್ತಾರೆ. ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದಾನೆ ಭಗವಂತ. ಭಗವಂತ ಇಲ್ಲದೆ ಇರುವಂತಹ ಜಾಗವೇ ಇಲ್ಲ. ಪ್ರಹ್ಲಾದರಾಜರಿಗೆ ಅನುಗ್ರಹ ಮಾಡಿ ತೋರಿಸಿದ್ದಾನೆ, ಎಲ್ಲ ಕಡೆ ನಾನಿದ್ದೀನಿ, ನೀವು ಕರೆದುಕೊಳ್ಳೇ ಬರ್ತೀನಿ. ನಮಗೆ ಕರೆಯುವಂತಹ ಶಕ್ತಿ ನಮ್ಮಲ್ಲಿ ಬೇಕಾಗಿದೆ. ಧ್ರುವರಾಜ ಕರೆದುಕೊಳ್ಳೆ ಬಂದಿದ್ದಾನೆ ಭಗವಂತ. ದ್ರೌಪದಿ ಕರೆದುಕೊಳ್ಳೆ ಬಂದಿದ್ದಾನೆ ಭಗವಂತ. ಹಾಗೆ ಭಗವಂತನನ್ನ ನಿತ್ಯದಲ್ಲಿ ನಾವು ಸ್ಮರಣೆಯನ್ನ ಮಾಡೋದ್ರ ಜೊತೆಗೆ ನಾವು ಮಾಡುವಂತಹ ಎಲ್ಲ ಕರ್ಮಗಳನ್ನ ಕಾಯ ವಾಚ ಮನಸ ಅಂತ ಹೇಳ್ತಾರಲ್ಲ ಶಾಸ್ತ್ರದಲ್ಲಿ, ಹಾಗೆ ಮೂರರಲ್ಲಿ ಮಾಡುವಂತಹ ಕರ್ಮಗಳನ್ನ ನಿತ್ಯದಲ್ಲಿ ಭಗವಂತನಿಗೆ ಸಮರ್ಪಣೆಯನ್ನ ಮಾಡಬೇಕು. ಅದು ನಿಜವಾದ ದಾಸನ ಲಕ್ಷಣ. ಕೇವಲ ವೇಷಭೂಷಣಗಳನ್ನ ಹಾಕೊಂಡ್ಬಿಟ್ರೆ ದಾಸ ಅಂತ ಅನ್ನೋದಿಲ್ಲ. ಮೂರೂ ಕರ್ಮಗಳನ್ನ ನಿತ್ಯದಲ್ಲಿ ವಾಯುದೇವರ ಅಂತರ್ಗತನಾಗಿರುವಂತಹ ಭಗವಂತನಿಗೆ ಸಮರ್ಪಣೆಯನ್ನ ಮಾಡೋದೇ ನಿಜವಾದ ದಾಸನ ಲಕ್ಷಣ ಅಂತ ಹೇಳಿ jagannatha dasaru ಈ ಪದ್ಯದಲ್ಲಿ ತಿಳಿಸಿದ್ದಾರೆ.